ನಮಸ್ಕಾರ ಸ್ನೇಹಿತರೆ, ಎ ಜೆ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಭಾರತ ದೇಶದ ಆರ್ಥಿಕತೆಯು ಯಾವ ಉದ್ಯಮದ ಮೇಲೆ ಅವಲಂಬನೆಯಾಗಿದೆ? ಆಪ್ಷನ್ಸ್: ಸಾಫ್ಟ್ವೇರ್, ತೈಲ ಉತ್ಪಾದನೆ, ಕಾರುಗಳ ಉತ್ಪಾದನೆ, ಕೃಷಿ. ಸರಿಯಾದ ಉತ್ತರ ಕೃಷಿ. ಹೌದು, ಭಾರತ ದೇಶದ ಆರ್ಥಿಕತೆಯು ಶೇಕಡ ಅರವತ್ತೈದರಷ್ಟು ಕೃಷಿಯ ಮೇಲೆ ಅವಲಂಬನೆಯಾಗಿದೆ. ಜಾರ್ಖಂಡ್ ರಾಜ್ಯದ ರಾಜಧಾನಿ ಯಾವುದು? ಆಪ್ಷನ್ಸ್: ಪಾಟ್ನಾ, ರಾಂಚಿ, ಇಟಾನಗರ್, ಸೀಮಾಂಧ್ರ. ಸರಿಯಾದ ಉತ್ತರ ರಾಂಚಿ. ಥಾರ್ ಮರುಭೂಮಿಯ ವಿಸ್ತೀರ್ಣ ಎಷ್ಟು? ಆಪ್ಷನ್ಸ್: ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರ ಚದರ ಕಿಲೋಮೀಟರ್, ಒಂದು ಲಕ್ಷ ಚದರ ಕಿಲೋಮೀಟರ್, ಒಂದು ಲಕ್ಷದ ಐವತ್ತಾರು ಸಾವಿರ ಚದರ ಕಿಲೋಮೀಟರ್, ಹದಿಮೂರು ಸಾವಿರ ಚದರ ಕಿಲೋಮೀಟರ್. ಸರಿಯಾದ ಉತ್ತರ ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರ ಚದರ ಕಿಲೋಮೀಟರ್. ಬೆಂಕಿ ಕಡ್ಡಿಯನ್ನು ಮೊದಲು ಆವಿಷ್ಕರಿಸಿದ ದೇಶ ಯಾವುದು? Options: America, German, Sweden, China. ಸರಿಯಾದ ಉತ್ತರ ಸ್ವೀಡನ್. ರೇಜರ್ ಕಂಡು ಹಿಡಿದವರು ಯಾರು? Options: A J Garneris, Z Johnson, K J Gillette, J Gutenberg. ಸರಿಯಾದ ಉತ್ತರ ಕೆ ಜೆ ಗಿಲ್ಲಟ್. ಬಿಗ್ ಬಾಸ್ ಕಾರ್ಯಕ್ರಮದ ನಿಜವಾದ ಬಿಗ್ ಬಾಸ್ ಯಾರು? ಆಪ್ಷನ್ಸ್: ಕಿಚ್ಚ ಸುದೀಪ್, ಬಿಬಿ ನಿರ್ದೇಶಕ, ಬಿಬಿ ನಿರ್ಮಾಪಕ, ಬಿಬಿ ಪ್ರಸಾರ ವಾಹಿನಿ. ಸರಿಯಾದ ಉತ್ತರ ಬಿಬಿ ನಿರ್ದೇಶಕ. ಹೌದು, ಬಿಗ್ ಬಾಸ್ ಕಾರ್ಯಕ್ರಮದ ನಿಜವಾದ ಬಿಗ್ ಬಾಸ್ ಬಿಗ್ ಬಾಸ್ ಅನ್ನು ನಿರ್ದೇಶಿಸುವವರು ಆಗಿರುತ್ತಾರೆ. ಕಾರಣ, ಅವರ ಕೈಯಲ್ಲಿ ಕಾರ್ಯಕ್ರಮದ ಎಲ್ಲ ಆಗು ಹೋಗುಗಳು ನಡೆಯುತ್ತಿರುತ್ತವೆ.